ಸ್ಕೂಲ್ಸ್ ಎಲ್ಲ ಸ್ಟಾರ್ಟ್ ಆಗಿದೆ ಅಲ್ವಾ? ಮಕ್ಕಳಿಗೆ ಯಾವ ಥರ ನ್ಯೂಟ್ರಿಷನ್ಸ್ ಫುಡ್ ಕೊಡೋದನ್ನೋದು ಒಂದು ಬಿಗ್ ಕ್ವೆಶ್ಚನ್ ಮಾರ್ಕ್. ಇವತ್ತು five best foods, both vegetarian, non vegetarian sources, ಮಕ್ಕಳಿಗೆ ಬ್ರೈನ್ ಡೆವಲಪ್ಮೆಂಟಿಗೆ ಶೇರ್ ಮಾಡ್ತಾ ಇದ್ದೀನಿ. ವಾಲ್ನಟ್ಸ್, ಅಕ್ರೂಟ್ ಬಹಳ ಒಳ್ಳೆಯದು. ಅದು omega three fatty acids rich nut. ಇದರ ಜೊತೆಗೆ ಬಾದಾಮ್ ಇರ್ಬೋದು, ಪಿಸ್ತಾ ಇರ್ಬೋದು, ಇಂಥ ನಟ್ಸು ಕೊಡ್ಬೋದು. ತುಪ್ಪ ಹೆಲ್ತಿ ಫ್ಯಾಟ್ ಅಟ್ಲೀಸ್ಟ್ ಒಂದು ದಿವಸಕ್ಕೆ ಎರಡು ಟೀ ಸ್ಪೂನ್ ಕೊಡ್ಬೋದು. ಮಕ್ಕಳಿಗೆ ಸೀಡ್ಸಲ್ಲಿ ಸ್ನ್ಯಾಕ್ಸ್ ಥರ ಮಾಡಿಕೊಡಿ. ಪಂಪ್ಕಿನ್ ಇರ್ಬೋದು, ಸನ್ಫ್ಲವರ್ ಸೀಡ್ಸ್ ಇರ್ಬೋದು, ಚಿಯಾ ಸೀಡ್ಸಲ್ಲಿ ಪುಡ್ಡಿಂಗ್ ಥರ ಮಾಡಿ ಕೊಡ್ಬೋದು. ಇದೆಲ್ಲ ಅವರು ಇಷ್ಟಪಟ್ಟು ತಗೊಳ್ಳುವಂಥ ಸೀಡ್ಸ್ ಆಗುತ್ತೆ. ರೆಗ್ಯುಲರ್ ಆಗಿ ನಮ್ಮ ಅಡುಗೆಯಲ್ಲಿ ಬಳಸುವಂಥ ಅರಿಶಿನ ಬಹಳ ಒಳ್ಳೆಯದು. ಮತ್ತು ನಾನ್ ವೆಜಿಟೇರಿಯನ್ ಸೋರ್ಸಸಲ್ಲಿ ಸ್ಯಾಲ್ಮನ್ ಅಂತ fatty fish weekly two to three times ಕೊಡ್ಬೋದು. ಮತ್ತು ರೆಗ್ಯುಲರ್ ಆಗಿ ಮಕ್ಕಳಿಗೆ ಎಗ್ ಮೊಟ್ಟೆ ಕೊಡ್ಬೋದು. ಯೋಕ್ ಬಹಳ ಒಳ್ಳೆಯದು, ಅದನ್ನು ಅವರ ಡಯಟಲ್ಲಿ ನಾವು ಆ್ಯಡ್ ಮಾಡ್ಬೋದು. ಸ್ಮಾರ್ಟ್ ಚಿಲ್ಡ್ರನ್ಗೆ ಸ್ಮಾರ್ಟ್ ನ್ಯೂಟ್ರಿಷನ್ ಆಯ್ಕೆಗಳು ಮಾಡೋಣ.